ಎಲ್ಲರಿಗೂ ನಮಸ್ಕಾರ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಮಿಲೇನಿಯಂ ಸರಣಿಯ ಮೊದಲ ಪುಸ್ತಕ ಹುಡುಕಾಟ. ಮನುಷ್ಯರ ಸ್ವಾಭಾವಿಕ ಲಕ್ಷಣವಾದ ಕೌತುಕವನ್ನ ಬಯಲು ಮಾಡುವ ಕುತೂಹಲವು ಭೂಮಂಡಲದ ಮಹತ್ತರ ಆವಿಷ್ಕಾರಗಳಿಗೆ ಕಾರಣ ಎಂದರೆ ತಪ್ಪಾಗುವುದಿಲ್ಲ. ಹಾಗೆ ಇಂದಿನ ಆಧುನಿಕ ಪ್ರಪಂಚದ ಮನುಷ್ಯನಿಗೂ ಕೂಡ ದಿಗ್ಭ್ರಮೆ ಮೂಡಿಸುವ ಒಂದು ಕೌತುಕವೆಂದರೆ ಅದು ದಕ್ಷಿಣ ಅಮೆರಿಕಾದ ಅಮೆಜಾನ್ ಕಾಡು. ಭೂಮಿಯ ಶ್ವಾಸಕೋಶಗಳೆಂದೇ ಕರೆಯಲ್ಪಡುವ ಈ ಕಾಡುಗಳ ಬೃಹತ್ ಗಾತ್ರ ಮತ್ತು ದಟ್ಟತೆಯಿಂದಲೇ ಇಂದಿಗೂ ಅತ್ಯಾಧುನಿಕ ಉಪಕರಣಗಳ ಹೊರತಾಗಿಯೂ ಈ ಕಾಡುಗಳನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಮನುಷ್ಯನಿಗೆ ಸಾಧ್ಯವಾಗಿಲ್ಲ. ಆ ದೃಷ್ಟಿಕೋನದಲ್ಲಿ ನಿಂತು ನೋಡಿದರೆ ಅಮೆಜಾನ್ ಕಾಡುಗಳು ಬಾಹ್ಯಾಕಾಶಗಳಿಗಿಂತಲೂ ಕುತೂಹಲಕಾರಿ. ಅಂತಹ ದಟ್ಟ ಅಮೆಜಾನ್ ಕಾನನದ ಕುತೂಹಲದ ಹಿಂದೆ ಹೊರಟ ವ್ಯಕ್ತಿಗಳು ನೋಡಿದ ಅಥವಾ ನೋಡ ಬಯಸಿದ ನೈಜ ಕಥೆಗಳನ್ನ ಹುಡುಕುವುದೇ ಹುಡುಕಾಟ ಕೃತಿಯ ಮೂಲವಸ್ತು. ಈ ಪುಸ್ತಕವನ್ನ ಓದುವ ಮೂಲಕ ದೈತ್ಯ ಅಮೆಜಾನ್ ಕಾಡುಗಳ ಬಗ್ಗೆ ನಮ್ಮ ಜ್ಞಾನ ಒಂದಿನಿತು ಹೆಚ್ಚಾಗುವುದಂತೂ ಸತ್ಯ. ಎಲ್ ಡೊರಾಡೋ ಎಂಬ ಶಬ್ದವನ್ನ ನಾವೆಲ್ಲ ಕೆಜಿಎಫ್ ಎಂಬ ಕನ್ನಡ ಚಲನಚಿತ್ರದಲ್ಲಿ ಕೇಳಿದ್ದೇವೆ. ಎಲ್ ಡೊರಾಡೋದ ಕಥೆಯಿಂದ ಹಿಡಿದು ಜಗತ್ತಿನ ಅತ್ಯಂತ ಎತ್ತರ ಜಲಪಾತವಾದ ಏಂಜೆಲ್ ಜಲಪಾತದ ಅನ್ವೇಷಣೆಯನ್ನು ಕೂಡ ಈ ಪುಸ್ತಕದ ಮೂಲಕ ತಿಳಿದುಕೊಳ್ಳಬಹುದು. ಅದರ ಜೊತೆಗೆ ಇಂದಿಗೂ ದಕ್ಷಿಣ ಅಮೆರಿಕಾದಲ್ಲಿ ಜೀವಂತವಾಗಿರುವ ಹಾಗೂ ಕೆಲವು ಅಳಿದ ಪ್ರಾಚೀನ ನಾಗರಿಕತೆಗಳು ಹಾಗೂ ನಿಗೂಢ ಈಸ್ಟರ್ ಐಲ್ಯಾಂಡ್ಗಳ ಬಗ್ಗೆ ತೇಜಸ್ವಿ ಅವರು ಇಲ್ಲಿ ತಿಳಿಸುತ್ತಾರೆ. ಒಟ್ಟಿನಲ್ಲಿ ಹೇಳುವುದಾದರೆ ಹುಡುಕಾಟವು ದಕ್ಷಿಣ ಅಮೆರಿಕಾದ ಅಮೆಜಾನ್ ಕಾಡುಗಳ ಹುಡುಕಾಟದ ಕತೆ. ತೇಜಸ್ವಿಯವರೊಂದಿಗೆ ಕರ್ನಾಟಕದ ಪಶ್ಚಿಮ ಘಟ್ಟಗಳನ್ನು ತಿಳಿದುಕೊಳ್ಳುತ್ತಿದ್ದ ನಮಗೆ ಸಾಗರದಾಚೆಯ ಪ್ರಪಂಚದ ಬಗ್ಗೆಯೂ ಅವರ ಸಾಲುಗಳಲ್ಲಿಯೇ ಕೇಳುವುದು ಅತ್ಯದ್ಭುತ ಎನ್ನಿಸುವುದರಲ್ಲಿ ಸಂದೇಹವಂತೂ ಇಲ್ಲ. ಈ ಪುಸ್ತಕದ ಮೂಲಕ ಅನೇಕ ಪ್ರವಾಸಿ ತಾಣಗಳು ಹಾಗೂ ಸಾಗರದಾಚೆಯಲ್ಲಿ ಸಾಗಿದ ಹಾಗೂ ಸಾಗುತ್ತಿರುವ ಕೌತುಕಗಳ ಬಗ್ಗೆ ಕೂತ ಜಾಗದಲ್ಲಿಯೇ ತಿಳಿದುಕೊಳ್ಳುವ ಅವಕಾಶ ನಮ್ಮದು. ಆ ಕಾರಣಕ್ಕಾಗಿಯಾದರೂ ತೇಜಸ್ವಿಯವರಿಗೆ ನಮ್ಮದೊಂದು ಧನ್ಯವಾದ. ದೇಶ ಸುತ್ತು ಕೋಶ ಓದು ಎಂಬ ಮಾತಿದೆ. ಈ ಪುಸ್ತಕವು ಕೋಶವನ್ನು ಓದುತ್ತಾ ದೇಶ ವಿದೇಶಗಳನ್ನು ಸುತ್ತಿಸುವ ಕೆಲಸ ಮಾಡುವಂಥದ್ದು. ಅಮೆಜಾನ್ ಕಾಡುಗಳ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳಲು ಆಸಕ್ತಿ ಇರುವವರಾಗಲಿ, ಪ್ರವಾಸ, ಚಾರಣ ಹಾಗೂ ಅನ್ವೇಷಣಾಸಕ್ತರಾಗಲಿ, ನಿಮ್ಮನ್ನು ಈ ಪುಸ್ತಕ ತನ್ನ ಕಬಂಧ ಬಾಹುಗಳಲ್ಲಿ ಹಿಡಿದಿಟ್ಟುಕೊಳ್ಳುವುದಂತೂ ಸತ್ಯ. ಮತ್ತೊಮ್ಮೆ ಹುಡುಕಾಟವೆಂಬ ಜ್ಞಾನವನ್ನ ನಮ್ಮ ಮುಂದೆ ತಂದಿಟ್ಟ ನಮ್ಮೆಲ್ಲರ ನಲುಮೆಯ ತೇಜಸ್ವಿ ಅವರಿಗೆ ಧನ್ಯವಾದಗಳು.
ಇಂತಹ ಅನೇಕಾನೇಕ ಜ್ಞಾನ ಮಾರ್ಗಗಳನ್ನ ತನ್ನಲ್ಲಿ ತುಂಬಿಕೊಂಡಿರುವ ಕನ್ನಡಾಂಬೆಗೆ ನಮ್ಮ ಧನ್ಯವಾದಗಳು. ಕನ್ನಡವನ್ನು, ಕನ್ನಡಿಗರನ್ನು ಪ್ರೋತ್ಸಾಹಿಸುವ ಪ್ರತಿಯೊಬ್ಬ ಹೆಮ್ಮೆಯ ಕನ್ನಡಿಗರಿಗೂ ನಮ್ಮ ಧನ್ಯವಾದಗಳು.